ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ರಲ್ಲಿ 7ನೇ ತರಗತಿ ಹಿಂದಿಯಲ್ಲಿ ಈ ದಿವಸ ನಾನು ಕಲಿಕಾ ಫಲ 10, ಅಂದರೆ ಇದು ಕಡೆಯ ಕಲಿಕಾ ಫಲ. ಇಲ್ಲಿಗೆ 7ನೇ ತರಗತಿಯ ಹಿಂದಿ ಕಂಪ್ಲೀಟ್ ಆಗಿ ಮುಗಿದೋಯ್ತು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 7ನೇ ತರಗತಿಯವರಿಗೆ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷ್ನಲ್ಲಿ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನು ನಿಮ್ಮ ಚಟುವಟಿಕೆ ಪುಸ್ತಕಗಳ ಪ್ರಶ್ನೆಗಳ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಸೊ ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ 7ನೇ ಕಲಿಕಾ ಫಲದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡುವ. सीखने के प्रतिफल 10, 1 से 100 तक के गिनती को पढ़ते हैं और लिखते हैं. ಸೊ ಏನಿದೆ ಅಂದರೆ 1ರಿಂದ 100ರವರೆಗಿನ ಎಣಿಕೆಗಳನ್ನು ನೀವೇನು ಮಾಡ್ತೀರಪ್ಪ ಅಂದ್ರೆ ಓದ್ತೀರಿ ಮತ್ತು ಬರಿತೀರಿ. ಗತಿವಿಧಿ 1. ಸೊ ಇಲ್ಲಿ ಏನು ಮಾಡಿದ್ದಾರೆ, ಏಕ್ ಅಂತ ಮಾತ್ರ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲಿ 7 ಇದೆ, 15. ಸೊ ಒಟ್ಟಾರೆ ಎಲ್ಲಿ ತನಕ ಇದೆಯಪ್ಪ ಅಂದ್ರೆ 50ರ ತನಕ ಇದೆ. ಸೊ 50ರ ತನಕ ನೀವು ಇಲ್ಲಿ ಇಂಗ್ಲೀಷ್ ಅಂಕಿ ಮತ್ತು ಹಿಂದಿಯಲ್ಲಿ ಅಕ್ಷರದಲ್ಲಿ ಬರಿಬೇಕು. ಸೊ ನಾನೇನು ಮಾಡಿದ್ದೀನಿ ಇಲ್ಲಿ, ಎಸ್ ಎಲ್ಲ ಇದೆ. It means Hindi ಅಂಕಿಗಳ ಸಹಿತ ಇದಾವೆ, ಆಮೇಲೆ ಅಕ್ಷರದಲ್ಲಿನೂ ಸಹಿತನೂ ಇದಾವೆ. ಸೊ ಫಸ್ಟ್ ಒನ್ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48, 49, 50. ಇಷ್ಟು ಏನಾಗಿತ್ತಪ್ಪ ಅಂದರೆ 1ರಿಂದ 50ರವರೆಗೆ. ಸೊ ನೀವೇನಿಲ್ಲಿ ಖಾಲಿ ಇತ್ತಲ್ಲ ಅವುಗಳನ್ನು ನೋಡಿ ನೀವೇನು ಮಾಡ್ಬೋದಾಗಿತ್ತು, ಬರಿಬೇಕಿತ್ತು. ಮುಂದೆ ಎಸ್ 51 ಸೆ ಲೇಕರ್ 100 ಕಿ ಗಿನ್ತಿ ಕೋ ಕ್ಯಾ ಕರ್ನಾ ಹೈ ಕಿ ಸೀಖೆಂಗೆ. ಇಲ್ಲಿ ಏನು ಮಾಡಬೇಕಾಗಿತ್ತು, ಇದು 1 ಅಲ್ಲ, ಇದು 51 ಅಂತ ಬರಬೇಕಾಗಿತ್ತು. ಸೊ ಲಾಸ್ಟ್ ಎಲ್ಲಿ ತನಕ ಬರಿ ಅಂತ ಹೇಳಿದಾರಪ್ಪ ಅಂದ್ರೆ 100 ತನಕ ಬರಿ ಅಂತ ಹೇಳಿದಾರೆ. ಸೊ ನೋಡಿ ಏನು ಬರಿಬೋದು, 51 52 53 54 55 56 57 58 59 60.
61, 62, 63, 64, 65, 66, 67, 68, 69, 70, 71, 72, 73, 74, 75, 76, 77, 78, 79, 80, 81, 82, 83, 84, 85, 86, 87, 88, 89, 90, 91, 92, 93, 94, 95, 96, 97, 98, 100 ಅಂತಲೂ ಕರೀತಾರೆ, 100 ಅಂತಲೂ ಕೂಡ ಬರಿಬಹುದು. ಇಷ್ಟು ಇದೇನಾಗಿತ್ತಪ್ಪ ಅಂದ್ರೆ ಉತ್ತರ ಇತ್ತು. ಇನ್ನು ಗತಿವಿಧಿದು ಚಟುವಟಿಕೆ 2. ಮಾತೃಭಾಷಾ ಮೇ ದಿಯೇ ಗಯೇ ಅಂಕೋಂ ಕೋ ಸಂಖ್ಯಾओं में ಲಿಖಿಯೇ. ಆಲ್ರೆಡಿ ಅವ್ರು ಏನು ಮಾಡಿದ್ದಾರೆ, ಕನ್ನಡದಲ್ಲಿ ಬರೆದಿದ್ದಾರೆ, ಅದನ್ನು ಸಂಖ್ಯೆಯಲ್ಲಿ ನಿಮ್ಗೆ ಏನು ಮಾಡಿದ್ದಾರೆ ಅಂದ್ರೆ ಬರಿ ಅಂತ ಹೇಳಿದ್ರು. 52, 77, 95, 69, 85, 58. ಮುಂದೆ ಏನು ಕೇಳಿದ್ದಾರೆ? ನೀಚೆ ದಿಯೇ ಗಯೇ ಅಂಕೋಂ ಕೋ ಮಾತೃಭಾಷಾ ಮೇ ಲಿಖಿಯೇ. ಅಂಕಿ ಕೊಟ್ಟಿದ್ದಾರೆ, ಅಕ್ಷರಗಳನ್ನು ನೀವು ಅದರಲ್ಲಿ ಬರಿಬಹುದು. ಸೊ ಅದು ಕಾಣೋದಿಲ್ಲ ಅಂತ ನಾನು ಮೇಲೆ ಬರೆದಿದ್ದೀನಿ. 79, 88, 100, 52, 56, 82, 63, 72, 67, 94, 66, 50. ಸೊ ಈ ಥರ ತಾವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಗತಿವಿಧಿ 3, ಚಟುವಟಿಕೆ 3. ಪಂಚಿ ಕೋ ಘರ್ ಪಹುಚಾನೆ ಮೇ ಮದದ್ ಕೀಜಿಯೇ. ಇಲ್ಲಿ ಆಲ್ರೆಡಿ ಒಂದು ಪಕ್ಷಿ ಇದೆ, ಅದು ಮನೆ ಸೇರಬೇಕಾದ್ರೆ ನಿಮಗೆ ಹೆಲ್ಪ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಇಕ್ಯಾನ್ಬಿ ಅಂತ ಬರೆದಿದ್ದಾರೆ. ಸೊ ನೀವೇನು ಬರಬೇಕಿತ್ತು? ಬಾನ್ವೆ, ತಿರಾನ್ವೆ, ಚೌರಾನ್ವೆ, ಪಂಚಾನ್ವೆ, ಛಿಯಾನ್ವೆ, ಸತ್ತಾನ್ವೆ, ಅಠಾನ್ವೆ, ನಿನ್ಯಾನ್ವೆ, ಸೌ. ಇಷ್ಟಾತಂದ್ರೆ ಏನಾಗ್ತದಪ್ಪ ಅಂದ್ರೆ ಪಂಚಿ ತನ್ನ ಮನೆಯನ್ನ ಸೇರ್ತದ. ಇಷ್ಟು 7ನೇ ತರಗತಿಯ 10ನೇ ಕಲಿಕಾ ಫಲದಲ್ಲಿ ನಾವೇನು ಮಾಡಿವಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ನಿಮ್ಮ ಹಿಂದಿ ವಿಷಯವನ್ನು ಮುಗಿಸಿ ಬಿಟ್ಟಿದ್ದೀವಿ. ಇನ್ನು ಕನ್ನಡ, ಎಸ್ ಎಸ್ ಮತ್ತು ಇಂಗ್ಲೀಷ್ನಲ್ಲಿ ಕೆಲವೇ ಒಂದಿಷ್ಟು ಕಲಿಕಾ ಫಲಗಳಿದಾವೆ, ಅವುಗಳ ಉತ್ತರಗಳನ್ನು ಸಹಿತ ನಾನು ಬೇಗನೆ ನಿಮಗೆ ಅಪ್ಲೋಡ್ಗಳನ್ನು ಮಾಡ್ತೀನಿ. ದಯಮಾಡಿ ನಮ್ಮ ವಿಡಿಯೋಗಳು ಹೇಗೆ ಅನಿಸಿತು ಅನ್ನೋದನ್ನು ತಾವುಗಳು ಕಮೆಂಟಲ್ಲಿ ಕೊಡಬೇಕು. ಮತ್ತು ಹೆಚ್ಚು ನಿಮ್ಮ ಜನರಿಗೆ, ನಿಮ್ಮ ಸ್ನೇಹಿತರಿಗೆ ನೀವು ವಿಡಿಯೋಗಳನ್ನು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ನಿಮ್ಮ ಏನಾದರೂ ಅನಿಸಿಕೆ, ಅಭಿಪ್ರಾಯಗಳನ್ನು ನೀವೇನು ಮಾಡ್ಬೋದು, ಕಮೆಂಟಲ್ಲಿ ಕೊಡಬಹುದು ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ನಮ್ಮ study with parashuram YouTube ಚಾನಲ್ದು.
ಆ ಲಿಂಕನ್ನು ಸಹಿತ ನಾನು ಏನು ಮಾಡಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆಯಲ್ಲೇ ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಇದರ PDFಗಳನ್ನು, ಸೊ ನಿಮಗೆ ಇನ್ನೂ ಮಾಹಿತಿಗಳನ್ನು ಬೇಕಾಗಿತ್ತಂದರೆ ಸೊ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಬಂದು ಸೇರಿಕೊಳ್ಳಬಹುದು. ಅದರದ್ದು ಕೂಡ ಲಿಂಕನ್ನು ಕೊಟ್ಟಿದ್ದೀನಿ. ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ. ಯಾವ ಗ್ರೂಪನ್ನು ಸೇರಬೇಕು ಅಂತಂದಿರಲ್ಲ, ಆ ಗ್ರೂಪ್ಗೆ ಬಂದು ತಾವು ಜಾಯ್ನ್ ಆಗೋದ್ರಿಂದ ಖಂಡಿತವಾಗಿ ನೀವು ಏನಾಗ್ತೀರಪ್ಪ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಹೆಚ್ಚು ಬೆನಿಫಿಟ್ ಆಗ್ತಾಯಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಕನ್ನಡ ಇದ್ದಾವೆ, SS ಇದ್ದಾವೆ, ಓಕೆ, ಇಂಗ್ಲೀಷ್ ಆ ವಿಷಯದ ವಿಡಿಯೋಗಳನ್ನು ಸಹಿತ ಬೇಗನೆ ನಿಮಗೆ ಮುಗಿಸಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್.